ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೇನು ಆಷಾಢ ಮಾಸ ಬಂದ್ಬಿಡ್ತು. ಸೊ ಆಷಾಢ ಮಾಸ ಅಂತಂದ್ರೇನೆ ಶಕ್ತಿ ದೇವತೆಗಳ ಆರಾಧನೆ ಅಂತ ಎಲ್ಲರಿಗೂ ಗೊತ್ತು. ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ, ದೇವಿ ಆರಾಧನೆ ಮಾಡ್ತಕ್ಕಂಥದ್ದು ಅಥವಾ ಚಾತುರ್ಮಾಸ ಒಂದು ವ್ರತ ಏನಿರುತ್ತೆ ಅದು ಇವಾಗ್ಲಿಂದ ಶುರು ಆಗ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಮಾಡ್ಬೇಕಾಗಿರೋ ಕೆಲಸ ಅಂತಂದ್ರೆ ಆಷಾಢ ಮಾಸದ ಒಂದು ಅಮಾವಾಸ್ಯೆಯ ನಂತರ ಬರ್ತಕ್ಕಂಥ ಪಾಡ್ಯಮಿಯಿಂದ ಒಂಬತ್ತು ದಿನಗಳು ಗುಪ್ತ ನವರಾತ್ರಿ ಅಂತ ಹೇಳ್ತೀವಿ. ನಾವೆಲ್ಲರೂ ಮಾಡ್ತಕ್ಕಂಥದ್ದು ಶರನ್ನವರಾತ್ರಿ ಒಂಬತ್ತು ದಿನದಲ್ಲಿ ದುರ್ಗಾದೇವಿಯನ್ನ ಆರಾಧನೆ ಮಾಡ್ತೀವಿ. ಹಾಗೆ ಈ ಆಷಾಢ ಮಾಸದಲ್ಲಿ ವಾರಾಹಿ ದೇವಿಯ ಒಂದು ನವರಾತ್ರಿ ಅಂತಾನೆ ಹೇಳ್ಬೋದು. ಒಂಬತ್ತು ದಿನಗಳು ಸಹ ವಾರಾಹಿ ದೇವಿಯ ಆರಾಧನೆಯನ್ನ ಮಾಡಿದಾಗ ಎಲ್ಲ ತೊಂದರೆಗಳು ಸಹ, ಅಂದ್ರೆ ಶತ್ರುಗಳ ಬಾಧೆ ಇರಬಹುದು, ಅಥವಾ ಹಣಕಾಸಿನ ತೊಂದರೆ ಇರಬಹುದು, ಅಥವಾ ಭೂಮಿಯ ಒಂದು ವಿಚಾರದಲ್ಲಿ ಭೂ ವಿವಾದ ಇರಬಹುದು, ಅಥವಾ ಏನೋ ಮನೆ ತಗೊಳಕ್ ಆಗ್ತಾ ಇಲ್ಲ, ಆಸ್ತಿ ತಗೊಳಕ್ ಆಗ್ತಾ ಇಲ್ಲ, ಅಥವಾ ಅದನ್ನ ಮಾರಾಟ ಮಾಡಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟಗಳಿದೆ, ನೋವಿದೆ, ಅದನ್ನ ಭರ್ಸಕ್ ಆಗ್ತಾ ಇಲ್ಲಪ್ಪ, ಜೀವನನೇ ಬೇಡ ಅಂತ ಹೇಳ್ತಾ ಇರ್ತಾರೆ. ಅಂತಹ ಅವರೆಲ್ಲರೂ ಸಹ ಈ ಗುಪ್ತ ನವರಾತ್ರಿ ಅಂತ ಏನು ಆಷಾಢ ಮಾಸದಲ್ಲಿ ಬರುತ್ತಲ್ಲ, ಅದರಲ್ಲಿ ವಾರಾಹಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳೋದು. ಈ ವಾರಾಹಿ ದೇವಿಯನ್ನ ರಾತ್ರಿ ದೇವಿ ಅಂತಾನೂ ಕರೀತಾರೆ, ಜೊತೆಗೆ ಗುಪ್ತ ದೇವಿ ಅಂತ ಕರಿತೀವಿ. ಅಂದ್ರೆ ಈ ಸಾಧನೆ ಎಲ್ಲ ಮಾಡ್ತಕ್ಕಂಥದ್ದು ರಾತ್ರಿ ಸಮಯದಲ್ಲಿ, ದೇವಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು ರಾತ್ರಿ ಸಮಯದಲ್ಲಿ. ಹಾಗೆ ಈ ದೇವಿ ಶೀಘ್ರವಾಗಿ ವರವನ್ನ ಕೊಡ್ತಾರೆ. ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ಶಕ್ತಿ ಇರ್ತಕ್ಕಂತಹ ಈ ದೇವಿಯನ್ನ ಪ್ರತಿಯೊಬ್ಬರು ಸಹ ತುಂಬಾ ಸರಳವಾಗಿ ಯಾವುದೇ ರೀತಿಯ ಕಷ್ಟ ಪಡದೆ ಮಾನಸಿಕವಾಗಿ ಆರಾಧನೆಯನ್ನ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂಬತ್ತು ದಿನಗಳಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಶರನ್ನವರಾತ್ರಿನಲ್ಲಿ ಮಾಡ್ತೀವಲ್ಲ ಆ ರೀತಿ ಪೂಜೆ ಅಥವಾ ವ್ರತ ಆ ತರದ ಅಲಂಕಾರಗಳೆಲ್ಲ ಮಾಡದೆ ಮಾನಸಿಕವಾಗಿ ಆ ವಾರಾಹಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸರಳವಾದ ಮಂತ್ರವನ್ನ ಪಠನೆ ಮಾಡಿ ಸರಳವಾಗಿ ನೈವೇದ್ಯವನ್ನ ಮಾಡೋದು, ಅಥವಾ ಅದೂ ಸಾಧ್ಯ ಇಲ್ಲ ಅಂತಂದ್ರೆ ಆ ನಾಮ ಜಪಗಳನ್ನ ಮಾಡೋದ್ರಿಂದ ಯಾರ್ಯಾರಿಗೆ ಯಾವ ಯಾವ ಕಷ್ಟ ಇದೆಯೋ ಆ ಕಷ್ಟಕ್ಕೆ ಅನುಗುಣವಾಗಿ ಆ ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಆ ಕಷ್ಟವನ್ನ ನೀಗಿಸೋ ಒಂದು ಸಂಕಲ್ಪವನ್ನ ಮಾಡ್ಕೊಂಡು ಆ ತಾಯಿಯಲ್ಲಿ ಮನವಿಯನ್ನ ಮಾಡ್ಕೊಂಡು ಶ್ರದ್ಧೆಯಿಂದ ನಿಷ್ಠೆಯಿಂದ ಆ ದೇವಿಯ ಆರಾಧನೆ ಮಾಡಿದ್ದೆ ಆದ್ರೆ ಒಂಬತ್ತು ದಿನಗಳಲ್ಲಿ ಮಾಡಿದಂತಹ ಈ ಒಂದು ಜಪ ಇರ್ಬೋದು, ಪೂಜೆ ಇರಬಹುದು, ಅಥವಾ ಮಾನಸಿಕವಾಗಿ ಮಾಡ್ತಕ್ಕಂಥ ಒಳ್ಳೆ ಆಲೋಚನೆಗಳಿರ್ಬೋದು, ಅಂತಹ ಒಂದು ಅದ್ಭುತ ಶಕ್ತಿ ಬಂದು ಒಳ್ಳೇದಾಗಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾದ್ರೆ ಯಾಕೆ ಮಾಡಬಾರ್ದು? ಈ ವಾರಾಹಿ ದೇವಿಯ ಬಗ್ಗೆ ನಮ್ಗೆ ಲಲಿತಾ ಸಹಸ್ರನಾಮದಲ್ಲಿ ಬಂದಿರ್ತಕ್ಕಂಥದ್ದು ಅಲ್ವಾ? ಈ ವಾರಾಹಿ ದೇವಿ ದಂಡ ನಾಯಕಿ ಆಕೆ ಎಲ್ಲ ಕೆಟ್ಟದ್ದನ್ನ ದೂರ ಮಾಡಿ ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಶುದ್ಧವಾಗಿ ಭಕ್ತಿಯಿಂದ ಯಾರೆಲ್ಲ ಆಕೆಯನ್ನ ಪೂಜಿಸ್ತಾರೋ, ಆರಾಧಿಸ್ತಾರೋ, ಆಕೆಯನ್ನ ನೆನೆಸ್ತಾರೋ ಆ ತಾಯಿಯ ಅನುಗ್ರಹ ಅನ್ನೋದು ಶೀಘ್ರವಾಗಿ ಅಂದ್ರೆ ತ್ವರಿತವಾಗಿ ಬರ್ತಕ್ಕಂಥದ್ದು.
ಹಾಗಾಗಿ ಎಲ್ಲರೂ ಸಹ ರಾತ್ರಿ ಏಳು ಗಂಟೆಯ ನಂತರ ಹನ್ನೆರಡು ಗಂಟೆಯವರೆಗೂ ಸಹ ವಾರಾಹಿ ದೇವಿಯನ್ನ ಆರಾಧಿಸಬಹುದು. ದ್ವಾದಶ ನಾಮಗಳನ್ನ ಹೇಳ್ಬೋದು ಅಥವಾ ಸರಳವಾದ ಮಂತ್ರಗಳನ್ನ ಹೇಳ್ಬೋದು. ಯಾವುದೂ ಆಗ್ಲಿಲ್ಲ ಅಂತಂದ್ರೆ ಓಂ ವಾರಾಹಿ ದೇವಿಯೇ ನಮಃ ಅಂತಾನು ಹೇಳ್ಬಹುದು. ಮಲಗೋಕ್ಕಿಂತ ಮುಂಚೆ ಈ ರೀತಿ ನಾಮ ಜಪ ಮಾಡ್ಕೊಂಡು ನೂರ ಎಂಟು ಇರ್ಬೋದು, ಸಾವಿರ ಸಲ ಇರ್ಬೋದು, ಲಕ್ಷ ಸಲ ಇರ್ಬೋದು. ಯಾರಿಗೆ ಎಷ್ಟು ಸಮಯ ಇರುತ್ತೋ, ಎಷ್ಟು ಆಸೆ ಇರುತ್ತೋ, ಎಷ್ಟು ದೇವರನ್ನ ಒಲಿಸ್ಕೊಳ್ಬೇಕು ಅಂತ ಅನ್ಸುತ್ತೋ, ಎಷ್ಟು ಕಷ್ಟ ಇರುತ್ತೋ, ಆ ಕಷ್ಟ ನೀಗಿಸ್ಕೊಳ್ಳೋವರೆಗೂನು ಆ ತಾಯಿ ಆಶೀರ್ವಾದ ಮಾಡೋವರೆಗೂ ಹೇಳ್ತಾ ಹೋಗ್ಬೋದು. ಶೀಘ್ರ ದೇವತೆ ಆಗಿರೋದ್ರಿಂದ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಯಾವ ಒಂದು ನಾವು ಭಾವದಲ್ಲಿ ಅಥವಾ ಯಾವ ಒಂದು ಆ ನಡವಳಿಕೆಯಿಂದ ನಾವು ಒಂದು ಪೂಜೆಯನ್ನ ಮಾಡ್ತೀವೋ, ಆಲೋಚನೆಯನ್ನ ಮಾಡ್ತೀವೋ ಆ ರೀತಿ ಫಲವನ್ನ ಆಕೆ ಕೊಟ್ಟೇ ಬಿಡ್ತಾಳೆ. ಹಾಗಾಗಿ ವಾರಾಹಿ ದೇವಿಯ ಆರಾಧನೆ ಮಾಡುವಾಗ ಮೊಟ್ಟ ಮೊದಲಿಗೆ ಮಾನಸಿಕವಾಗ್ಲಿ ದೈಹಿಕವಾಗ್ಲಿ ಆಗ್ಲಿ ಯಾರನ್ನು ಬೈಕೊಳ್ಳೋದು, ಒಡೆಯೋದು, ಹಿಂಸೆ ಮಾಡೋದು, ಅಸೂಯೆ ಪಡೋದು ಈ ತರದ್ ಯಾವುದು ಮಾಡಕ್ ಹೋಗ್ಬಾರ್ದು. ಮಾತಿನಿಂದ ಆಗ್ಲಿ, ಅಂದ್ರೆ ಕಾಯ ವಾಚ ಮನಸ್ಸ ಶುದ್ಧವಾಗಿರ್ಬೇಕು. ಸೊ ಈ ರೀತಿ ಮಾಡಿ ಸಂಕಲ್ಪವನ್ನ ಮಾಡ್ಕೊಂಡು ಯಾವ ಒಂದು ಕಷ್ಟ ಇದೆ ಅಂತ ಅನ್ಕೊಂಡು ಆಕೆಯನ್ನ ಪ್ರಾರ್ಥನೆ ಮಾಡ್ತಿರೋ ಖಂಡಿತ ಆ ಕಷ್ಟಕ್ಕೆ ಫಲ ಆ ತಾಯಿಯನ್ನ ಆರಾಧನೆ ಮಾಡೋದ್ರಿಂದ ಬರ್ತಕ್ಕಂಥದ್ದು. ಮುಖ್ಯವಾಗಿ ರೈತರು, ಈಗ ಎಷ್ಟೊಂದು ಜನ ಫಲವನ್ನ ಅಪೇಕ್ಷೆ ಪಡ್ತಾ ಇರ್ತಾರೆ. ಅಂದ್ರೆ ಹೊಲದಲ್ಲಿ ಬೆಳೆ ಚೆನ್ನಾಗ್ ಬರ್ಬೇಕು, ಫಸಲ್ ಚೆನ್ನಾಗ್ ಬಂದು ದುಡ್ಡು ಅನ್ನೋದು ಚೆನ್ನಾಗಿ ಬರ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಅಂತವ್ರೆಲ್ಲರೂ ಸಹ ವಾರಾಹಿ ದೇವಿನ ಆರಾಧನೆ ಮಾಡ್ಕೊಳ್ಬಹುದು. ಇನ್ನು ನಮ್ಗೆ ಆ ನಾವು ಆಸ್ತಿ ತಗೊಳ್ಬೇಕು, ಮನೆ ಕಟ್ಟಬೇಕು, ಒಂದು ಸೈಟ್ ತಗೊಳ್ಬೇಕು, ಇಷ್ಟು ವರ್ಷದಿಂದ ನಮ್ಮ ಹತ್ರ ದುಡ್ಡಿದ್ರು ನಾವು ಮಾಡಕ್ ಆಗ್ತಾ ಇಲ್ಲ, ಅಥವಾ ದುಡ್ಡೇ ಬರ್ತಾ ಇಲ್ಲ, ತಗೊಳ್ಬೇಕು ಅಂತ ಆಸೆ ಇದೆ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ವಾರಾಹಿ ದೇವಿಯ ಆರಾಧನೆ ಮಾಡೋದ್ರಿಂದ ಮನೆ ಕಟ್ಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ, ಸೈಟ್ ತಗೊಳಕ್ಕೂ ಆಗುತ್ತೆ, ಹಾಗೆ ಒಂದು ಭೂಮಿಯನ್ನ ತಗೊಳಕ್ಕಾಗುತ್ತೆ. ಭೂಮಿಯಲ್ಲಿ ಇರ್ತಕ್ಕಂಥ ವಿವಾದಗಳೆಲ್ಲವೂ ಸಹ ದೂರ ಆಗ್ತಾ ಇರುತ್ತೆ. ಕೋರ್ಟು ಕಚೇರಿಗಳಲ್ಲಿ ಎಷ್ಟೊಂದು ಅಲೆದು ಕಷ್ಟವನ್ನ ಪಡ್ತಾ ಇರ್ತಾರಲ್ಲ, ಅಂತಹ ಒಂದು ತೊಂದರೆಗಳನ್ನ ನೀಗಿಸ್ಕೊಳ್ಬೋದು. ಇನ್ನು ಎಷ್ಟೋ ಜನಕ್ಕೆ ಮಾರಾಟ ಮಾಡ್ಬೇಕು, ಮನೆ ಆಗ್ಲಿ, ಭೂಮಿ ಆಗ್ಲಿ, ಸೈಟ್ ಆಗ್ಲಿ, ಜಮೀನಾಗ್ಲಿ, ಏನೇ ಒಂದು ಮಾರಾಟ ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ, ಮಾರಾಟ ಮಾಡಕ್ ಆಗೋದೇ ಇಲ್ಲ. ಅಥವಾ ಮಾರಾಟ ಮಾಡ್ಕೊ ಮಾಡಕ್ ಹೋದಾಗ ಕಡಿಮೆ ಆ ಒಂದು ಬೆಲೆಗೆ ಅದನ್ನ ಕೇಳಕ್ಕೆ ಬರ್ತಾ ಇರ್ತಾರೆ. ಸೊ ನ್ಯಾಯವಾದ ಒಂದು ಬೆಲೆ ಅವ್ರಿಗೆ ಸಿಗ್ತಾ ಇರೋದಿಲ್ಲ. ಅದನ್ನ ಮಾರಿ ನಾವು ಒಂದ್ ಮನೆ ಕಟ್ಕೊಳ್ಬೇಕು ಅಥವಾ ಒಂದು ಬಿಸ್ನೆಸ್ ಮಾಡ್ಬೇಕು ಅಥವಾ ಇನ್ನೇನಕ್ಕೂ ಉಪಯೋಗಿಸ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಮಾರಕ್ ಆಗೋದೇ ಇಲ್ಲ. ಮಾರಕ್ಕಿಟ್ಟಿದ್ರು ಸಹ ಮಾರಕ್ ಆಗ್ತಾ ಇಲ್ಲ. ಅಂತವ್ರು ಸಹ ವಾರಾಹಿ ದೇವಿನ ಆರಾಧನೆ ಮಾಡ್ಕೊಳ್ಬಹುದು. ಇನ್ನು ವಿಪರೀತ ದುಷ್ಟಶಕ್ತಿಗಳ ಕಾಟ ಇದೆ, ಅಥವಾ ಯಾವುದೋ ಒಂದು ಅಸೂಯೆಯ ಒಂದು ಕಣ್ಣುಗಳಿಗೆ ಬಲಿ ಆಗ್ತಾ ಇದೀವಿ, ಇಂಪ್ರೂವ್ನೇ ಆಗ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ ನಮ್ಮ ಜೀವನದಲ್ಲಿ ಅನ್ನೋದಾದ್ರೆ ಅವರು ಸಹ ವಾರಾಹಿ ದೇವಿಯನ್ನ ಆರಾಧನೆ ಮಾಡ್ಬೋದು. ಇನ್ನು ಬಿಸ್ನೆಸ್ ಅಲ್ಲಾಗ್ಲಿ ಅಥವಾ ಯಾವುದೇ ಒಂದು ಕೆಲಸದಲ್ಲಾಗ್ಲಿ ಶತ್ರುಗಳ ಕಾಟ ತುಂಬಾ ಇದ್ರೆ ಅವರಿಂದ ತಪ್ಪಿಸ್ಕೊಳ್ಳೋಕ್ಕೂ ಸಹ ವಾರಾಹಿ ದೇವಿಯ ಆರಾಧನೆಯನ್ನ ಮಾಡ್ಕೊಳ್ಬೇಕು. ವಾರಾಹಿ ದೇವಿಯ ದ್ವಾದಶ ನಾಮಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಮುಂದೆ ಇನ್ನೊಂದು ಒಂದು ಶತ್ರು ನಾಶಕ್ಕೋಸ್ಕರ ಯಾವ ಒಂದು ನಾಮವನ್ನ ಹೇಳ್ಬೇಕು, ಧನವನ್ನ ಆಕರ್ಷಣೆ ಮಾಡೋದಕ್ಕೆ ಯಾವ ಒಂದು ಮಂತ್ರವನ್ನ ಹೇಳ್ಬೇಕು ಅನ್ನೋದೆಲ್ಲವನ್ನ ಸಹ ಚಿಕ್ಕ ಚಿಕ್ಕ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀವಿ. ನೋಡಿ, ಯಾರಿಗೆ ಯಾವ ಒಂದು ಆಸೆ ಈಡೇರ್ಬೇಕು ಅಂತಿರುತ್ತೋ, ಯಾವ ಒಂದು ತೊಂದರೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ಅನ್ಕೊಂಡಿರ್ತಾರೋ ಆ ಒಂದು ಮಂತ್ರವನ್ನು ಮಾತ್ರ ಅವ್ರು ಪಠನೆ ಮಾಡಿದ್ರೆ ಸಾಕು. ಎಲ್ಲವನ್ನ ಮಾಡ್ಬೇಕು ಅಂತಲ್ಲ. ಸೊ ಫಸ್ಟ್ ನೀವು ಯೋಚನೆ ಮಾಡಿ, ನಿಮ್ಗೆ ಎಂತಹ ಕಷ್ಟ ಇದೆ, ಯಾವ್ದ್ರಿಂದ ನೀವು ಬಚಾವ್ ಆಗ್ಬೇಕು, ಏನ್ ಒಳ್ಳೇದಾಗ್ಬೇಕು ಅಂತ ನೋಡಿ ಅದಕ್ಕೆ ಮಾತ್ರ ಮಾಡ್ಕೊಂಡು ಹೋಗಿ. ಎಲ್ಲವನ್ನ ಮಾಡಕ್ಕೆ ಸಮಯ ಇರೋದಿಲ್ಲ. ಸೊ ಆ ಒಂದು ವಿಚಾರವನ್ನ ತಿಳ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರಗಳನ್ನ ಪೂಜೆಯನ್ನ ಮಾತ್ರ ಮಾಡ್ಕೊಂಡ್ರೆ ಬೇಗ ಫಲ ಸಿಗ್ತಕ್ಕಂಥದ್ದು, ಪರಿಹಾರ ಸಿಗ್ತಕ್ಕಂಥದ್ದು. ಇಲ್ಲ ತುಂಬಾ ಮಾಡ್ತೀವಿ ಅಂತಂದ್ರೆ ತುಂಬಾ ನಿಧಾನ ಆಗ್ತಾ ಇರುತ್ತೆ. ಸೊ ಪರ್ಟಿಕ್ಯುಲರ್ ನಿಮ್ಗೆ ಇಂಥದ್ದೇ ಸಮಸ್ಯೆ, ಈಗ ಸಂತಾನಕ್ಕೋಸ್ಕರ ಏನ್ ಮಾಡ್ಬೇಕು, ಹಣಕಾಸಿಗೆ ಏನ್ ಮಾಡ್ಬೇಕು, ಅಥವಾ ವಾಕ್ಚಾತುರ್ಯಕ್ಕೆ ಏನ್ ಮಾಡ್ಬೇಕು, ಕೆಲ್ಸಕ್ಕೋಸ್ಕರ ಏನ್ ಮಾಡ್ಬೇಕು, ಈ ತರ ಒಂದೊಂದಕ್ಕೂ ಸಹ ಒಂದೊಂದು ಮಂತ್ರಗಳಿರುತ್ತೆ. ಅದದ್ದೇ ಅದದ್ದನ್ನು ತಗೊಂಡು ಅದನ್ನ ನೀವು ಹೇಳ್ತಾ ಹೋಗ್ತಾ ಇದ್ರೆ ಇಂತಿಷ್ಟು ದಿವಸ ಇಂತಿಷ್ಟು ಸಮಯ ಅಂತ ತಗೊಂಡು, ಅಂದ್ರೆ ಎಷ್ಟು ನೂರ ಎಂಟ ಇಪ್ಪತ್ತೊಂದು ಸಲನ ಆ ತರ ಕೌಂಟಿಂಗ್ ಅಲ್ಲಿ ಹೇಳಕ್ ಹೋಗ್ಬಾರ್ದು. ನಾವು ಮಾಡ್ತಾ ಹೋಗ್ಬೇಕು. ಸಮಯವನ್ನ ತಗೊಂಡು ಒಂದ್ ಇಪ್ಪತ್ ನಿಮಿಷ ಮೂವತ್ ನಿಮಿಷ ಸಮಯವನ್ನ ತಗೊಂಡು ಹೇಳ್ತಾ ಆಂತರಿಕವಾಗಿ ಅದನ್ನ ಅನುಭವಿಸ್ತಾ ನಮಗ್ ಒಳ್ಳೇದ್ ಆಗುತ್ತೆ ಅಂತ ನಂಬಿಕೆಯಿಂದ ಮಾಡ್ಬೇಕು ಅನ್ನೋ ಒಂದು ಆಸೆಯಿಂದ ನೀವು ಮಾಡಿ, ಖಂಡಿತ ಅದು ಒಳ್ಳೇದಾಗುತ್ತೆ. ಈಗ ದ್ವಾದಶ ನಾಮಗಳನ್ನ ಹೇಳೋಣ. ಈ ಒಂಬತ್ತು ದಿನನೂ ಸಹ ಈ ದ್ವಾದಶ ನಾಮಗಳನ್ನ ಹೇಳಿ ಖಂಡಿತವಾಗ್ಲೂ ಸಹ ಒಳ್ಳೇದಾಗುತ್ತೆ. ಇದು ಬರ್ಲಿಲ್ಲ ನಮ್ಗೆ lalitha sahasranama ಬರುತ್ತೆ ನಾವು ಹೇಳ್ತೀವಿ ಅಂದ್ರೆ ಒಂಬತ್ತು ದಿನನೂ ಲಲಿತಾ ಸಹಸ್ರನಾಮವನ್ನ ಹೇಳಿ. ಬೆಳಗ್ಗೆ ಆಗ್ಲಿಲ್ಲ ಅಂತಂದ್ರೆ ಖಂಡಿತ ಸಂಜೆ ಹೇಳಿ. ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಎಷ್ಟಾದ್ರೂ ಟೈಮ್ ಆಗ್ಲಿ ಆ ಸಮಯದಲ್ಲಿ ಹೇಳಿ ತಾಯಿಗೆ ಒಂದು ಪಾನಕವನ್ನ ನೈವೇದ್ಯ ಮಾಡಿ ಅಥವಾ ಕೋಸಂಬರಿಯನ್ನ ನೈವೇದ್ಯ ಮಾಡಿ, ಸಾಧ್ಯವಾದ್ರೆ ಸಿಹಿ ಪೊಂಗಲನ್ನ ನೈವೇದ್ಯ ಮಾಡಿ, ನಿಮಗೆ ಶಕ್ತ್ಯಾನುಸಾರವಾಗಿ ಏನಾಗುತ್ತೋ ಅದನ್ನ ಮಾಡಿ, ಅಥವಾ ಹಣ್ಣುಗಳನ್ನಾದ್ರೂ ಇಡೀ ಹೊಟ್ಟೆನಲ್ಲಿ ಅದನ್ನ ನೈವೇದ್ಯ ಮಾಡಿದ ನಂತರ ನೀವು ಸೇವನೆ ಮಾಡ್ಬೇಕಾಗುತ್ತೆ. ಶುದ್ಧವಾಗಿ ಮಾಡಿ, ಮನೇಲಿರ್ತಕ್ಕಂಥವ್ರಿಗೆ ಹೇಳಿ ನೀವು ಒಂದು ಪೂಜೆಯನ್ನು ಈ ಒಂದು ನಾಮವನ್ನ ಹೇಳ್ತಾ ಕೂತ್ಕೊಳ್ಳಿ. ನಿಮ್ಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿ ಇದ್ದಾಗ ನಿಮ್ಮ ಪೂಜೆ ಫಲಿಸುತ್ತೆ. ನಿಮ್ಮ ಆಲೋಚನೆಯು ಸಹ ಶುದ್ಧವಾಗಿರ್ಬೇಕು, ಅಲ್ಲೂ ಸಹ ಯಾವುದೇ ಕೆಟ್ಟ ಆಲೋಚನೆಗಳು ಬರಬಾರ್ದು. ಈ ರೀತಿ ನೀವು ಮಾಡಿದಾಗ ಮಾತ್ರ ಒಳ್ಳೆ ಫಲ ಸಿಗ್ತಕ್ಕಂಥದ್ದು. ಇದೊಂದೇ ಅಲ್ಲ, ಯಾವುದೇ ಒಂದು ದೇವರ ಪೂಜೆಯನ್ನ ಮಾಡುವಾಗೂ ಒಂದು ನಾಮ ಸ್ತೋತ್ರವನ್ನ ಹೇಳುವಾಗ್ಲೂ ಸಹ ಶುದ್ಧವಾಗಿ ನೀವು ಮಾಡ್ಲೇಬೇಕಾಗುತ್ತೆ. ಅವಾಗ್ಲೇ ಫಲ ಅನ್ನೋದು ಬರೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಫಲವನ್ನ ಆಪೇಕ್ಷೆ ಮಾಡೋದಕ್ಕಿಂತ ಮುಂಚೆ ನಾವು ಶುದ್ಧಿ ಆಗ್ತಾ ಇದೀವಿ, ನಮ್ಗೆ ಜ್ಞಾನ ಬರ್ತಾ ಇದೆ, ನಮ್ಗೆ ಸಹನೆ ಬರ್ತಾ ಇದೆ ಅನ್ನೋದು ತುಂಬಾ ಮುಖ್ಯ ಆಗ್ಬೇಕು. ನಾವು ಒಂದು ಸ್ತೋತ್ರ ಹೇಳುವಾಗ, ಒಂದು ಪೂಜೆ ಮಾಡುವಾಗ ಮೊಟ್ಟ ಮೊದಲಿಗೆ ನಮ್ಮಲ್ಲಿ ಬದಲಾವಣೆ ಬರಬೇಕು. ಮಾಡ್ತಾ ಇದ್ದಾಗ ದಿನದಿಂದ ದಿನಕ್ಕೆ ನಮ್ಮಲ್ಲಿ ಬದಲಾವಣೆ ಒಳ್ಳೆ ರೀತಿನಲ್ಲಿ ಆಗ್ತಾ ಇದ್ದಾಗ ನಮ್ಗೆ ಆಗ್ಬೇಕಾಗಿರೋದು ಒಳ್ಳೇದು ಬೇಗ ಆಗ್ತಕ್ಕಂಥದ್ದು. ನಮ್ಮಲ್ಲಿ ಬದಲಾವಣೆ ಬಂದಿಲ್ಲ ಅಂತಂದ್ರೆ ಮತ್ತೆ ನಾವು ಮಾಡ್ತಾ ಇರೋದು ಯಾರಿಗೋಸ್ಕರ?
ಒಂದಿಷ್ಟಾದ್ರೂ ಬದಲಾವಣೆ ಬರ್ಬೇಕು. ಯಾಕಂದ್ರೆ ಆ ದೇವಿಯ ಒಂದು ಗುಣ ಮೌಲ್ಯ ನಮಗೆ ಗೊತ್ತಿರ್ಬೇಕಲ್ವಾ. ದ್ವಾದಶ ನಾಮಗಳನ್ನ ಹೇಳ್ತೀವಿ, ಬರ್ಕೊಳ್ಳಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಸೊ ಅದನ್ನ ನೀವು ಬರ್ದಿಟ್ಕೊಂಡು ದೇವ್ರ ಮನೇಲಿ ಕೂತು ಇದನ್ನ ಹೇಳ್ಬೇಕು. ಎಲ್ಲಂದ್ರಲ್ಲಿ ಹೇಳ್ಬಹುದಂದ್ರೆ ಖಂಡಿತ ಇಲ್ಲ. ಒಂದು ಕಡೆ ಕೂತು ತಾಯಿಯ ಒಂದು ಫೋಟೋವನ್ನು, ವಿಗ್ರಹವನ್ನು ಇಟ್ಕೊಂಡು, ಅಕಸ್ಮಾತ್ ಏನೂ ಸಿಗ್ಲಿಲ್ಲ ಅಂದ್ರೆ ಲಲಿತಾದೇವಿಯ ಒಂದು ಫೋಟೋ ಅಂತೂ ಇದ್ದೇ ಇರುತ್ತಲ್ವಾ ಎಲ್ಲರ ಹತ್ರನು. ಸೊ ಅದನ್ನಾದ್ರೂ ಮಾಡ್ಬೋದು. ಇಲ್ಲ ಈ ರೀತಿ ಪುಸ್ತಕ ಇದ್ರೆ ಆ ಪುಸ್ತಕದ ಮುಂದೆ ಕೂತಾದ್ರೂ ಹೇಳ್ಬೇಕು, ಅಥವಾ ನಿಮ್ಮ ಮನೇಲಿ ಲಕ್ಷ್ಮೀ ದೇವಿಯ ಫೋಟೋ ಇದ್ರೆ ಅದ್ರ ಮುಂದೆ ಆದ್ರೂ ಕೂತ್ಕೊಂಡು ಹೇಳ್ಬೋದು. ಈ ರೀತಿ ಯಾವ್ದೋ ಒಂದು ರೀತಿಯಲ್ಲಿ ಫೋಟೋ ಇರ್ಬೇಕು. ಯಾಕಂದ್ರೆ ಆ ಭಕ್ತಿ ಅನ್ನೋದು ಮೊದಲಿಗೆ ಬರ್ಬೇಕಲ್ವಾ. ತಾಯಿಯನ್ನ ನೋಡ್ತಾ ಇದ್ರೆ ಖಂಡಿತ ಬರ್ತಾ ಇರುತ್ತೆ. ಸೊ ಇಲ್ಲ ಅಂದ್ರೆ ಒಂದು ಪ್ರಿಂಟ್ ಔಟ್ ತಗೊಂಡು ಇಟ್ಕೊಂಡು ಹೇಳ್ಬಹುದು. ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಮಾನಸಿಕವಾಗಿ ತಾಯಿಯ ಒಂದು ರೂಪವನ್ನ ನೋಡ್ತಾ ಮಾನಸಿಕವಾಗಿ ನೀವು ಮಾಡಬಹುದು ಕಣ್ಣು ಮುಚ್ಚಿ. ಈಗ ದ್ವಾದಶ ನಾಮಗಳು ಈ ರೀತಿ ಇರುತ್ತೆ. ಓಂ ಪಂಚಮಿಯೇ ನಮಃ, ಓಂ ದಂಡನಾಥಾಯೇ ನಮಃ, ಓಂ ಸಂಕೇತಾಯೇ ನಮಃ, ಓಂ ಸಮಯೇಶ್ವರ್ಯೇ ನಮಃ, ಓಂ ಸಮಯ ಸಂಕೇತಾಯೇ ನಮಃ, ಓಂ ವಾರಾಹೇ ನಮಃ, ಓಂ ಪೋತ್ರಿಣ್ಯೇ ನಮಃ, ಓಂ ಶಿವಾಯೇ ನಮಃ, ಓಂ ವಾರ್ತಾಳ್ಯೇ ನಮಃ, ಓಂ ಮಹಾಸೇನಾಯೇ ನಮಃ, ಓಂ ಆಜ್ಞಾ ಚಕ್ರೇಶ್ವರೇ ನಮಃ, ಓಂ ಅರಿಘ್ನೇ ನಮಃ. ಈ ಹನ್ನೆರಡು ನಾಮಗಳನ್ನ ದ್ವಾದಶ ನಾಮಗಳು ಅಂತ ಹೇಳ್ತೀವಿ. ಈ ನಾಮಗಳನ್ನ ನೀವು ಒಂದು ಸಲನೂ ಹೇಳ್ಬೋದು, ಅದನ್ನೇ ಮೂರ್ ಸಲ ಹೇಳಿ, ಇಪ್ಪತ್ತೊಂದು ಸಲ ಹೇಳಿ, ನೂರ ಎಂಟು ಸಲ ಹೇಳಿ ದ್ವಾದಶ ನಾಮಗಳನ್ನು. ಅಥವಾ ಅದ್ರಲ್ಲಿ ಯಾವ್ದಾದ್ರು ಒಂದು ನಾಮವನ್ನ ತಗೊಂಡು ನೂರೆಂಟು ಸಲ ಹೇಳ್ತಾ ಹೋಗಿ, ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾ ಹೋಗಿ. ಎಲ್ಲಕ್ಕಿಂತ ಉತ್ತಮವಾದದ್ದು ಅಂತಂದ್ರೆ ನಂಬಿಕೆ. ನಿಮ್ಮನ್ನ ನೀವು ನಂಬಿ, ನೀವು ನಂಬಿ ಏನ್ ಒಳ್ಳೇದ್ ಮಾತಾಡ್ತಿರೋ, ಒಳ್ಳೇದ್ ಆಗುತ್ತೆ ಅಂತ ಅನ್ಕೊಳ್ತಿರೋ ಖಂಡಿತ ಅದಾಗ್ಬಿಡುತ್ತೆ. ಬೇರೆಯವ್ರನ್ನ ನಂಬೋದಕ್ಕಿಂತ, ಯಾವ್ದನ್ನೂ ಒಂದು ಆ ಮೌಢ್ಯತೆಯಿಂದ ನಂಬ್ಕೊಂಡು ಹೋಗೋದಕ್ಕಿಂತ, ಯಾರು ಯಾವ್ದನ್ನ ಮಾಡ್ತಾ ಇದ್ರೋ ಅದು ಫಲ ಕೊಟ್ಟೇ ಕೊಡುತ್ತೆ. ಅಷ್ಟು ಶುದ್ಧವಾಗಿ ನಾವು ಮಾಡ್ತಾ ಇದೀವಿ ಅಂತ ನಿಮ್ಮನ್ನ ನೀವು ನಂಬಿದಾಗ ಮಾತ್ರ ಕೆಲಸಗಳು ಆಗುತ್ತೆ. ನಾವ್ ಎಷ್ಟೇ ಹೇಳಿದ್ರು ಸಹ ನೀವು ಅದನ್ನ ತಗೊಳ್ಳೋ ರೀತಿನಲ್ಲಿ, ಅದನ್ನ ನಂಬೋ ರೀತಿನಲ್ಲಿ, ಅದನ್ನ ಮಾಡೋ ರೀತಿನಲ್ಲಿ ಫಲ ಇರ್ತಕ್ಕಂಥದ್ದು. ಸೊ ಯಾರನ್ನು ಯಾವ್ದಕ್ಕೂ ಬಲವಂತ ಮಾಡಕ್ ಆಗೋದಿಲ್ಲ ನೋಡಿ. ಹೇಳೋದು ಅಮ್ಮನವ್ರ ಕೃಪೆಯಿಂದ ನಮ್ಮ ಕರ್ತವ್ಯ ಆಗಿರುತ್ತೆ, ಖಂಡಿತ ಮಾಡಿ. ಜೊತೆಗೆ ಧನಾಕರ್ಷಣೆಗೆ ವಾರಾಹಿ ದೇವಿಯ ಮಂತ್ರ ಯಾವುದು, ಶತ್ರುನಾಶಕ್ಕೆ ಯಾವ ಮಂತ್ರ ಹೇಳ್ಬೇಕು, ಬೆಳಗ್ಗೆ ಎದ್ದ ತಕ್ಷಣ ಯಾವ ಮಂತ್ರವನ್ನ ಹೇಳ್ಬೇಕು, ನಿದ್ದೆ ಚೆನ್ನಾಗ್ ಬರ್ಬೇಕು, ಕೆಟ್ಟ ಕನ ಕನಸುಗಳು ಬರಬಾರ್ದು ಅನ್ನೋದಾದ್ರೆ ಯಾವ ಮಂತ್ರವನ್ನ ಹೇಳಿ ಮಲಗ್ಬೇಕು, ಇದೆಲ್ಲ ವಾರಾಹಿ ದೇವಿಯ ಮಂತ್ರಗಳು ಬೇರೆ ಬೇರೆ ಇರುತ್ತೆ. ಸೊ ಇದ್ರಲ್ಲಿ ಬೀಜಾಕ್ಷರಗಳು ಇರುತ್ತೆ. ಖಂಡಿತವಾಗ್ಲೂ ಅಮ್ಮನವ್ರ ಕೃಪೆಯಿಂದ ಯಾರ್ ಬೇಕಾದ್ರೂ ಅದನ್ನ ಸ್ಪಷ್ಟವಾಗಿ ಶುದ್ಧವಾಗಿ ಹೇಳಿದಾಗ ಅಮ್ಮನವ್ರ ಕೃಪೆ ಆಗುತ್ತೆ. ಕೆಲವೊಂದಕ್ಕೆ ಮಾತ್ರ ಗುರು ಅನುಗ್ರಹ ಬೇಕಾಗುತ್ತೆ, ಗುರುವಿನಿಂದ ಕಲಿಬೇಕಾಗುತ್ತೆ. ಯಾ ನಿಮ್ಮಲ್ಲಿ ಆ ಶಕ್ತಿ ಇದೆ ಅನ್ನೋದಾದ್ರೆ ನೀವು ಹೇಳುವಾಗ ಅದು ಸ್ಪಷ್ಟವಾಗಿ ತಾಯಿಯನ್ನ ಭಕ್ತಿಯಿಂದ ಆರಾಧನೆ ಮಾಡಿ ಹೇಳ್ತೀರಾ ಅಂತಂದ್ರೆ ತಾಯಿನೇ ಆಶೀರ್ವಾದ ಮಾಡ್ತಾರೆ. ಖಂಡಿತ ಮಾಡಬಹುದು. ಸುಮ್ಮನೆ ಆ ಯೋಚನೆ ಮಾಡುವಂಥದ್ದಲ್ಲ. ಈಗ ನೋಡಿ, ಲಲಿತಾ ಸಹಸ್ರನಾಮದಲ್ಲಿ ಬಂದಿದೆ, ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅಂತ ಹೇಳ್ಬಿಟ್ಟು. ಅಂತಂದ್ರೆ ಲಲಿತಾದೇವಿಯ ದಂಡನಾಯಕಿ ಸ್ವರೂಪಿಣಿ ಆಕೆ. ಹಾಗಾಗಿ ಆಕೆ ಎಲ್ಲವನ್ನ ನೋಡಿ ಕೆಟ್ಟದ್ದನ್ನೆಲ್ಲ ಧ್ವಂಸ ಮಾಡ್ತಾ ಇರ್ತಾಳೆ. ಯಾರಿಗೆ ಒಳ್ಳೆಯವ್ರಿಗೆ ಕೆಟ್ಟವರು ತೊಂದರೆ ಕೊಡ್ತಾ ಇರ್ತಾರೋ ಅವರಿಗೂ ಸಹ ಶಿಕ್ಷೆಯನ್ನು ಕೊಡ್ತಾ ಇರ್ತಕ್ಕಂಥವಳು. ಹಾಗೆ ಲಲಿತಾ ಸಹಸ್ರನಾಮದಲ್ಲಿ ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಅಂತಾನು ಬಂದಿದೆ. ಅಂದ್ರೆ ಬಂಡಾಸುರನ ಒಬ್ಬ ಸಹೋದರನ ವಿಶುಕ್ರ, ಆತನನ್ನ ಸಂಹಾರ ಮಾಡಿರ್ತಕ್ಕಂಥವಳು ವಾರಾಹಿ ದೇವಿ. ಹಾಗಾಗಿ ಕೆಟ್ಟದ್ದನ್ನ ನಾಶ ಮಾಡೋದಕ್ಕೆ ಪರಮೇಶ್ವರಿಯ ಜೊತೆ ಆಕೆ ಇರೋದ್ರಿಂದ ಪ್ರತಿಯೊಬ್ಬರೂ ಸಹ ಆಕೆಯ ಆರಾಧನೆ ಮಾಡೋದ್ರಿಂದ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಪಡಿಬಹುದು, ರಕ್ಷಣೆಯನ್ನ ಪಡ್ಕೊಳ್ಬಹುದು. ಈ ದೇಹಕ್ಕೂ ನಮ್ಮ ಕುಟುಂಬಕ್ಕೂ ಮನೆಗೂ ಮಾಡ್ತಕ್ಕಂಥ ಕೆಲ್ಸಕ್ಕೂ ರಕ್ಷಣೆಯನ್ನ ಕೊಡ್ತಕ್ಕಂಥವ್ಳು. ಜೊತೆಗೆ ಆಕೆ ದಂಡನಾಯಕಿ, ದಂಡಿನಿ ಅಂತ ಹೇಳ್ತೀವಿ. ಸೊ ಆಕೆ ನಮ್ಮನ್ನ ರಕ್ಷಣೆ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಸೊ ಅವರ ಕೆಲ್ಸನೇ ಅದಾಗಿರುತ್ತೆ. ಯಾರು ಆಕೆಯನ್ನ ಪ್ರೀತಿಯಿಂದ ಆರಾಧಿಸ್ತಾರೋ ಅವ್ರಿಗೆ ಆಕೆ ರಕ್ಷಣೆ ಕೊಡೋದಕ್ಕೆ ನಿಂತಿರ್ತಾಳೆ. ಇದನ್ನ ನಂಬಲೇಬೇಕು ನಾವೆಲ್ಲರೂ ಸಹ. ತೊಂದರೆ ಆಗೋದಕ್ಕೆ ಆಕೆ ಯಾವತ್ತೂ ಬಿಡೋದಿಲ್ಲ. ಆಕೆ ತ್ವರಿತಗತಿಯಲ್ಲಿ ಫಲವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ಇಷ್ಟಪಟ್ಟು ಇದನ್ನ ಮಾಡಿ, ಬಲವಂತ ಅಂತದಿಂದ ಬಲವಂತದಿಂದ ಅಂತನೋ ಅಥವಾ ನಮ್ಗೆ ಇಷ್ಟು ವರ್ಷ ನಾವು ಮಾಡಿರ್ಲಿಲ್ಲ ಇವಾಗ ಮಾಡಬಹುದು ಅಂತನೋ ಅಂತ ಮಾಡಕ್ ಇಷ್ಟ ಇದ್ರು ಮಾಡಕ್ ಆಗ್ತಾ ಇಲ್ಲ ಅಂತನೋ ಬೇಜಾರು ಯಾವ್ದಕ್ಕೂ ಮಾಡ್ಕೊಂಬಾರ್ದು. ಯಾರಿಗ ಆಗುತ್ತೋ ಅವ್ರು ಮಾಡ್ಲಿ, ಆಗದೆ ಇರೋರು ಮುಂದಿನ ವರ್ಷ ಮಾಡಿದ್ರಾಯ್ತು. ಯಾಕಂದ್ರೆ ನಾಲ್ಕು ರೀತಿಯ ನವರಾತ್ರಿ ಇರುತ್ತೆ. ಗುಪ್ತ ನವರಾತ್ರಿಗಳು ಇರುತ್ತೆ. ಈಗ ಮಾಘ ನವರಾತ್ರಿ ಇತ್ತು, ಆಷಾಢ ನವರಾತ್ರಿ, ಶರನ್ ನವರಾತ್ರಿ, ಚೈತ್ರ ನವರಾತ್ರಿ, ಈ ನಾಲ್ಕು ನವರಾತ್ರಿಗಳಿರುತ್ತೆ. ಸೊ ಯಾರಿಗ ಯಾವ್ದಾಗುತ್ತೋ ಆ ನವರಾತ್ರಿಯನ್ನ ಮಾಡೋದು ವಿಶೇಷವಾಗಿರ್ತಕ್ಕಂಥದ್ದು. ಹಿಂದೆ ಎಲ್ಲ ಶರನ್ ನವರಾತ್ರಿನೇ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಈ ಗುಪ್ತ ನವರಾತ್ರಿ, ಇದನ್ನ ಈ ಮಂತ್ರಗಳನ್ನ ಬಾಯಿ ಬಿಟ್ಟು ಜೋರಾಗಿ ಹೇಳಬಾರ್ದು. ತುಟಿಯನ್ನ ಅಲ್ಲಾಡ್ಸ್ಕೊಂಡು ಆ ಒಳಗಡೆನೆ ಹೇಳ್ಬೇಕಾಗುತ್ತೆ, ಮಾನಸಿಕವಾಗಿ ಹೇಳ್ಬೇಕು. ಈ ಮಂತ್ರಗಳನ್ನ ಗಟ್ಟಿಯಾಗಿ ಹೇಳಬಾರ್ದು. ವಾರಾಹಿ ದೇವಿಯ ಮಂತ್ರನ ಗುಪ್ತವಾಗಿ ಆರಾಧಿಸ್ಕೊಳ್ಬೇಕಾಗುತ್ತೆ. ಇದನ್ನ ಅದಕ್ಕೆ ಗುಪ್ತ ನವರಾತ್ರಿ ಅಂತ ಹೇಳ್ತಾರೆ. ಈ ಶಕ್ತಿ ದೇವತೆಗಳು ಎಷ್ಟು ಒಳ್ಳೇದ್ ಮಾಡ್ತಾರೋ, ನಾವು ಅಪಚಾರ ಮಾಡಿದ್ರೆ ಅಷ್ಟೇ ತೊಂದರೆಯನ್ನ ಕೊಡ್ತಕ್ಕಂಥದ್ದು. ಅಂದ್ರೆ ಕೋಪದಲ್ಲಿ ಶಿಕ್ಷೆಯನ್ನು ಪಡ್ಕೊಳ್ಬೇಕು. ಶುದ್ಧವಾಗಿ ನಾವ್ ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೇದಾಗೆ ಆಗುತ್ತೆ. ಇದನ್ನ ಪದ್ಧತಿ ಇರೋರು ಮಾಡ್ಬೇಕಾ, ಹೊಸದಾಗಿ ಶುರು ಮಾಡ್ಬೇಕು ಅನ್ನೋದಾದ್ರೆ ಯಾರ್ ಬೇಕಾದ್ರೂ ಮಾಡಬಹುದು. ಆದ್ರೆ ಇದಕ್ಕೆಲ್ಲ ಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ಭಕ್ತಿ, ಒಳ್ಳೆಯ ಶ್ರದ್ಧೆ. ಆತರ ಆಗ್ಲಿ, ಭಯ ಆಗ್ಲಿ, ಅಥವಾ ಇನ್ನೇನೋ ಅಂತ ಅನ್ಕೊಂಡು ಮಾಡಬಹುದಾ ಮಾಡಬಾರ್ದ ಅಂತ ಡೌಟ್ ಇಟ್ಕೊಂಡು ಯಾರು ಮಾಡೋದು ಬೇಡ. ಯಾರ್ ಬೇಕಾದ್ರೂ ಒಳ್ಳೆ ಮನಸ್ಸಿಂದ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ.